ಇನ್ನು ಸಿದ್ದರಾಮಯ್ಯ ಸಿಎಂ ಸ್ಥಾನದಿಂದ ಕೆಳಗಿಳಿಸುವ ಸಮಯ ಬಂದಿದೆ ಅಂತ ಹೇಳಿ ಮಂಡ್ಯದಲ್ಲಿ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ಸಿಎಂ ಪಾದಯಾತ್ರೆ ಸಿಎಂ ಸಿದ್ದರಾಮಯ್ಯ ಪಾದಯಾತ್ರೆ ಬಗ್ಗೆ ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರೆ. ನೈತಿಕತೆ ಇದ್ರೆ ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ.
ಇವತ್ತೇನು ಸುಳ್ಳು ಕಡತಗಳನ್ನ ಇಲ್ಲದೆ ಇರ್ತಕ್ಕಂಥ ದಾಖಲೆಗಳನ್ನ ಸೃಷ್ಟಿ ಮಾಡಿ ಮೂಡಾದಲ್ಲಿ ಇವತ್ತು ಹದಿನಾಲ್ಕು ನಿವೇಶನಗಳು ಯಾವ್ಯಾವ ರೀತಿ ಹಂಚ್ಕೊಂಡಿದ್ದಾರೆ ಅವರ ಕುಟುಂಬಕ್ಕೆ ಅಂತಕ್ಕಂಥದ್ದು ಇವತ್ತು ಜಗಜ್ಜಾಹಿರ. ಹಾಗಾಗಿ ಒಂದು ಕಡೆ ಅದೇನೋ ಜನಸ್ಪಂದನ ಕಾರ್ಯಕ್ರಮ ಅಂತ ಮಾಡಿದ್ರು, ಈಗ ಬೇರೆ ಥರ ಹೇಳ್ತಾರೆ. ಪ್ರತಿನಿತ್ಯ ಅವರ ಆರೋಪಗಳಲ್ಲಿ ಯಾವ
ಬಿಜೆಪಿಯ ಪಾದಯಾತ್ರೆ ಆರನೇ ದಿನಕ್ಕೆ ಕಾಲಿಟ್ಟಿದೆ. ನಿಖಿಲ್ ಕುಮಾರಸ್ವಾಮಿ ಇದ್ದಾರೆ, ನೇರವಾಗಿ ಅವರನ್ನ ಮಾತಾಡ್ತೀನಿ. ಸರ್, ನೀವು ಪಾದಯಾತ್ರೆ ಮಾಡ್ತಾ ಇದ್ದೀರಾ, ಮೊದಲದಾಗಿ ಇದೊಂದು ಪಶ್ಚಾತ್ತಾಪದ ಯಾತ್ರೆ ಅಂದ್ರು. ಇವಾಗ ಕೂತು ಸಿದ್ದರಾಮಯ್ಯ ಏನ್ ಹೇಳ್ತಾ ಇದ್ದಾರೆ, ಇದೊಂದು ಸುಳ್ಳಿನ ಯಾತ್ರೆ, ಸುಳ್ಳು ಹೇಳ್ಕೊಂಡು ಹೋಗ್ತಾ ಇದ್ದಾರೆ, ಜನ ಕೇಳ್ತಾರ ಅಂತ ಹೇಳಿ.
ಈ ರಾಜ್ಯದಲ್ಲಿ ಕಾಂಗ್ರೆಸ್ಸು ಅಧಿಕಾರಕ್ಕೆ ಬಂದಿದ್ದಿಂದನೂ ಕೇವಲ ಸುಳ್ಳಿನ ಸುರಿಮಳೆಗಳನ್ನ ಸುರಿಸಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಸರ್ಕಾರ, ಈ ಕಾಂಗ್ರೆಸ್ನ ಸರ್ಕಾರ. ಇವತ್ತೇನು ಸುಳ್ಳು ಕಡತಗಳನ್ನ ಇಲ್ಲದೆ ಇರ್ತಕ್ಕಂಥ ದಾಖಲೆಗಳನ್ನ ಸೃಷ್ಟಿ ಮಾಡಿ ಮೂಡಾದಲ್ಲಿ ಇವತ್ತು ಹದಿನಾಲ್ಕು ನಿವೇಶನಗಳು ಯಾವ್ಯಾವ ರೀತಿ ಹಂಚ್ಕೊಂಡಿದ್ದಾರೆ ಅವರ ಕುಟುಂಬಕ್ಕೆ ಅಂತಕ್ಕಂಥದ್ದು ಇವತ್ತು ಜಗಜ್ಜಾಹಿರ. ಹಾಗಾಗಿ ಒಂದು ಕಡೆ ಅದೇನೋ ಜನಸ್ಪಂದನ ಕಾರ್ಯಕ್ರಮ ಅಂತ ಮಾಡಿದ್ರು, ಈಗ ಬೇರೆ ಥರ ಹೇಳ್ತಾರೆ. ಪ್ರತಿನಿತ್ಯ ಅವರ ಆರೋಪಗಳಲ್ಲಿ ಯಾವುದೇ ರೀತಿಯಾದಂಥ ಉರುಳಿಲ್ಲ. ಎಲ್ಲೋ ಒಂದು ಕಡೆ ಮಾನ್ಯ ಸಿದ್ದರಾಮಣ್ಣ ಅವರಿಗೆ ನೂರಕ್ಕೆ ನೂರು ಅವರು ರಾಜೀನಾಮೆ ಕೊಡ್ತಕ್ಕಂಥ ದಿನ ಬಹಳ ದೂರ ಇಲ್ಲ ಅಂತಕ್ಕಂಥ ಒಂದು ಅರಿವು ಮೂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಈ ರೀತಿಯಾದಂಥ ಹತಾಶೆಯ ಮನೋಭಾವದಿಂದ ಮಾತನಾಡ್ತಾ ಇದ್ದಾರೆ.
ಜೆಡಿಎಸ್ ಬಿಜೆಪಿ ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಸಿದ್ದರಾಮಯ್ಯ ರಾಜೀನಾಮೆ ಕೊಡಲ್ಲ ಅಂತ ಅವ್ರ ಮಂತ್ರಿ ಮಂಡಲದವ್ರು ಹೇಳ್ತಾವ್ರೆ.
ಇವತ್ತು ಈ ಭ್ರಷ್ಟಾಚಾರ ಇಡೀ ರಾಜ್ಯದ ಜನತೆಗೆ ಇವತ್ತು ಸಂಪೂರ್ಣವಾಗಿ ಒಂದು ಬೆಳಕು ಚೆಲ್ತಕ್ಕಂಥ ಒಂದು ಪ್ರಯತ್ನವನ್ನ, ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಪಾದಯಾತ್ರೆನ ಹಮ್ಮಿಕೊಂಡಿದ್ದೇವೆ. ಇವತ್ತು ಏನಾದರೂ ನೈತಿಕತೆ ಅಂತಕ್ಕಂಥದ್ದು ಇದ್ರೆ ಇವತ್ತು ಸಿದ್ದರಾಮಯ್ಯನಿಗೆ ಮೊದಲು ಅವರು ರಾಜೀನಾಮೆ ಕೊಡಬೇಕಾಗ್ತದೆ.
ಈಗ ರಾಜೀನಾಮೆ ಕೊಡುವಂತ ದಿನ ಹತ್ರ ಆಗಿದೆ ಅಂತೀರಾ ಹಾಗಾದ್ರೆ? ಸಿದ್ದರಾಮಯ್ಯ ಅವ್ರಿಗೆ ಗೊತ್ತಾಗಿದೆ ಅಂತೀರಾ ಹಾಗಾದ್ರೆ ನೀವು?
ನೂರಕ್ಕೆ ನೂರು ಇವತ್ತು ಇದರಲ್ಲಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಇವೆರಡೂ ವಿಚಾರಗಳು ಇವತ್ತೇನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ಇದೆ, ಇವೆಲ್ಲವೂ ಕೂಡ ಇವತ್ತು ಇಡೀ ರಾಜ್ಯದ ಜನತೆ ಇವತ್ತು ಸಿದ್ದರಾಮಯ್ಯನವ್ರ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ ತಿರುಗಿ ಬಿದ್ದಿದ್ದಾರೆ.
ಮೈಸೂರಿನಲ್ಲಿ ನಾಳೆ ಒಂದು ನಿಮ್ಮ ಪಾದಯಾತ್ರೆಗೆ ಕೌಂಟರ್ ಆಗಿ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ, ಜನಾಂದೋಲನ ಸಮಾವೇಶ, ಖುದ್ದು ಮುಖ್ಯಮಂತ್ರಿಗಳೇ ಕರೆ ಕೊಟ್ಟಿದ್ದಾರೆ.
ಬಹುಶಃ ಜನಾಂದೋಲನ ಸಮಾವೇಶದಲ್ಲಿ ಬರುವಂತ ಹೆಣ್ಮಕ್ಳು ಇವತ್ತೇನು ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡಿದ್ರು, ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಕೊಡ್ತೀನಿ ಅಂತ ಹೇಳಿದ್ರು.
ಕಳೆದ ಮೂರ್ನಾಲ್ಕು ತಿಂಗಳಿಂದ ಏನು ಲೋಕಸಭಾ ಚುನಾವಣೆ ಕಳೆದ ಬಳಿಕ ಯಾವ ಯೋಜನೆಗಳು ಕೂಡ ಇವತ್ತು ರೀಚ್ ಆಗ್ತಾ ಇಲ್ಲ ಅಂತಕ್ಕಂಥದ್ದು ತುಂಬಾ ಜನ ಹೆಣ್ಮಕ್ಳುಗಳು ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಅವ್ರು ಯಾವ ಸಮಾವೇಶದಲ್ಲೂ ಕೂಡ ಸಮಾವೇಶ ಟೇಕ್ ಆಫ್ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಕುಮಾರಸ್ವಾಮಿ ಅವರು ಸರ್ಕಾರ ಬೀಳಿಸುವಂತ ಹಗಲುಗನಸನ್ನ ಕಾಣ್ತಾ ಇದ್ದಾರೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲಿ ಯಾರಿಗೋ ವ್ಯಕ್ತಿಗತವಾಗಿ ಟಾರ್ಗೆಟ್ ಮಾಡಿ ಮಾಡ್ತಾ ಇರ್ತಕ್ಕಂಥದ್ದಲ್ಲ ಇದು. ಅವ್ರೇನಾದ್ರು ನ್ಯಾಯಯುತವಾಗಿ ಅಂಡರ್ the law ಏನಾದರೂ ಅವರು ಸೈಟ್ಗಳನ್ನ ಪಡ್ಕೊಂಡಿದ್ದೇ ಆಗಿದ್ದಿದ್ರೆ ಅವರು ಹದಿನಾಲ್ಕು ನಿವೇಶನಗಳಲ್ಲ, ಅವರು ನಲವತ್ತು ನಿವೇಶನಗಳು ತಗೊಂಡ್ರು ಕೂಡ ನಮ್ದು ಯಾವುದೇ ರೀತಿ ಆಕ್ಷೇಪಣೆ ಇಲ್ಲ, ಹೊಟ್ಟೆ ಕಿಚ್ಚಿಲ್ಲ. ಆದರೆ ಇವತ್ತು ಯಾವ ರೀತಿ ಕಾನೂನು ಬಾಹಿರವಾಗಿ ಸುಳ್ಳು ಕಡತಗಳನ್ನ ಸೃಷ್ಟಿ ಮಾಡಿ ಇವತ್ತು ಸಿಕ್ಕಿಬಿದ್ದಿದ್ದಾರೆ ಸ್ವತಃ ಮುಖ್ಯಮಂತ್ರಿಗಳು, ಅವರ ಕುಟುಂಬ. ಇದರ ವಿರುದ್ಧವಾಗಿ ಇವತ್ತು ಸಾರ್ವಜನಿಕರ ಹಣ ಯಾವ ರೀತಿ ದುರ್ಬಳಕೆ ಆಗ್ತಾ ಇದೆ, ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾರೆ, ಇದರ ವಿರುದ್ಧವಾಗಿ ಇವತ್ತು ನಾವು ತಿರುಗಿ ಬಿದ್ದಿದ್ದೇವೆ.
ಇನ್ನು ಎರಡು ದಿನ ಮಾತ್ರ ಪಾದಯಾತ್ರೆ ಬಾಕಿ ಇದೆ. ನಿಮ್ಮ ಪಾದಯಾತ್ರೆ ಒಳಗಡೆ ಒಂದು ದೊಡ್ಡ ಯಶಸ್ಸು ಸಿಗುತ್ತೆ ನಿಮಗೆ?
ಈಗಾಗಲೇ ತಾವು ನೋಡ್ತಾ ಇದ್ದೀರಣ್ಣ, ಆರನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ಇನ್ನೇನು ಮೂವತ್ತು ಕಿಲೋಮೀಟರ್ ಅಷ್ಟೇ ಬಾಕಿ ಇರುವಂಥದ್ದು. ಇವತ್ತು ಹದಿನೇಳು ಕಿಲೋಮೀಟ್ರು ಹಮ್ಮಿಕೊಂಡಿದ್ದೇವೆ. ಪ್ರತಿನಿತ್ಯ ಕೂಡ ಇವತ್ತು ಒಂದು ಜನಸ್ತೋಮ ಜನಸಾಗರ ನಮ್ಮ ಜೊತೆಯಲ್ಲಿ ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ರಾಜ್ಯದಲ್ಲಿ ಕಿತ್ತೊಗಿಬೇಕು ಅಂತಕ್ಕಂಥದ್ದು ಕನ್ನಡಿಗರ ಒಂದು ಅಭಿಲಾಷೆಗೆ ನಾವೆಲ್ಲರೂ ಹೆಜ್ಜೆ ಹಾಕ್ತಾ ಇದ್ದೇವೆ.
ಕ್ಯಾಮರಾಮನ್ ಮಂಜು ಜೊತೆ ಸುನಿಲ್, ಟಿವಿ ನೈನ್, ಮಂಡ್ಯ.